ಹ್ಞೂ, ಬರ್ರಿ ಬರ್ರಿ ಮೇಡಮ್, ಈಗ ಮನೆ ನೆನಪಾತು.
ಹಂಗ್ಯಾಕೆ ಮಾತಾಡ್ತೀರಿ? ಈಗ ಒಂದು ಸ್ವಲ್ಪ ಹೊರಗೆ ಹೋಗಿ ಬಂದು ಬ್ಯಾಸರ ಆಗೈತೆ ಮನ್ಯಾಗ ಇದ್ದಿದ್ದ ಅಂತ ಹೇಳಿ ನಿಮ್ದೊಂದು ಹೊತ್ತಾಗ.
ನನಗೆ ಗೊತ್ತೈತ್ಲೆ ಸೋನಿ, ನೀ ಎದಕ್ಕೆ ಹೊರಗೆ ಹೋಗಿರ್ತಿ ಅಂತ ಹೇಳಿ. ಊರು ಹೊಸಾಬರಿ ತೊಗೊಂಡ ಮುಲ್ಲಾಸ್ ಹೊರಗಿದ್ನಂತ ಊರು ಹೊಸಾಬರಿ ಮಾಡಕ್ಕೆ ಹೋಗಿರ್ತೀನಿ.
ಮತ್ತು ನನಗೆ ನೀವೇನು ಕೆಲಸನ ಹಚ್ಚಿಲ್ಲ ಮನ್ಯಾಗ, ಮನೆ ಮನೆ ಹರಿಗಾಡಕಷ್ಟು ಬಿಟ್ಟಿರಿ ನನಗೆ. ಮುಂಜಾನಿಂದ ಎಷ್ಟು ಕೆಲಸ ಆಗೋದು ಗೊತ್ತೈತೆ ನಿಮಗೆ? ಹಾಂ, ಮುಂಜಾನೆ ದೌಡ ಹೇಳ್ತಾನೆ ಎದ್ದು ಹಕ್ಕಿ ಸ್ವಚ್ಛ ಮಾಡೋದು, ಸಗಣಿ ಬೆಳೆಯೋದು, ಹಾಲು ಕರೆಯೋದು, ನಿಮ್ಗೆ ಚಹಾ ಮಾಡೋದು, ನಾಷ್ಟ ಮಾಡೋದು, ಹುಡುಗಿನ ತಯಾರು ಮಾಡೋದು, ಸಾಲಿಗೆ ಕಳಿಸೋದು, ಇನ್ನು ನೀವು ಹೊಲದಿಂದ ದಣದ ಬರ್ತೀರಂತೆ ಅಡುಗೆ ಮಾಡಿಡೋದು, ಕೆಲಸ ಇಷ್ಟ ಆಗೋದಿಲ್ಲ. ಮತ್ತು ಬೇಸರ ಆಗಿತ್ತು, ಅದಕ್ಕೆ ಹೊರಗೆ ಒಂದು ಸ್ವಲ್ಪ ಹೋಗಿ ಬನ್ನಿ.
ನಾವ್ನ ಏನು ಮಾತಾಡಂಗಿಲ್ಲ ಬಿಡ್ ನಾ ನಿನಗೆ ಹೊಳ್ಳಿ.
ಮಾತಾಡಿದ್ರಲ್ಲ ಎಷ್ಟೊತ್ತನ, ಏನು ಮಾತಾಡಿದ್ರಿ ನೀವು? ಹೊರಗೆ ತಿರ್ಗಾಡಕ್ಕೆ ಹೋಗಿದ್ದೆ ಅಂತ ಅನ್ನೋರಗತೆ ಮಾತಾಡಕತ್ತೀರಲ್ಲ. ಹೇಳಿದ್ಮೇಲೆ ಬೇಸರ ಆಗಿತ್ತು ಅಂತ ಹೇಳಿ ಹೋಗಿದ್ನೆ ಅಂತ ಹೇಳಿ.
ಆತು ಬಿಡ, ಉಣ್ಣಾಕ ಏನು ಮಾಡಿ? ನಡಿ, ತಾಟ ಹಚ್ಚ ನಡಿ, ಹಸ್ತತ್ ನನಗೆ ಹೊಟ್ಟೆ.
ರೀ, ನಿಮ್ಗೊಂದು ವಿಷಯ ಗೊತ್ತನ?
ಗೊತ್ತಿಲ್ಲ, ನೀ ಹೇಳಿದ ಮ್ಯಾಗ ಗೊತ್ತಾಗೋದು.
ನಾನು ಬಂಗಾರಕ್ಕನ ಮನೆಯಿಂದ ಬರಾಕತ್ತಿದ್ನಲ್ಲ, ಅಲ್ಲಿ ದಾರ್ಯಾಗ ಸುಬ್ಬವನ್ ಮಗ ಸಾಗ್ಯ ಅದಾನಲ್ಲ, ಯಾವ್ದ ಹುಡುಗಿ ಕುಟ್ಟಾಗ ಮಾತಾಡಕತ್ತಿದ್ದೆ.
ನಾವು ನೆಕ್ಕಿದ ಮನೆ ಮನೆ ಉಸಾಬರಿ ಎದಕ್ಕೆ ಬೇಕಾಗೈತಿ? ನಮ್ದು ನಮಗೆ ರಗಡಾಗೈತಿ, ಮತ್ತಿನ್ನು ಅವ್ರದಲ್ಲಿ ಕೇಳಕ್ಕೆ ಹೋಗ್ಲಿ ನಾನು? ಏನಾರ ಅಂದಿಯ, ಅದಕ್ಕೊಂದು ಬೇರೆ ಒಂದು ಮಾತಾಡ್ತೈತಿ. ಸುಮ್ಮನೆ ಹ್ಞೂ ಅನ್ಕೋತ ಹೋಗೋದು ಚಲೋ ಈಕಿ ಜೋಡಿ.
ರೀ, ಏನು ವಿಚಾರ ಮಾಡತ್ತೀರಿ? ನಾ ಏನು ಹೇಳತ್ತೀನಿ, ನೀವೇನು ಕೇಳವಲ್ರಲ್ಲ.
ಹಾಂ, ಹ್ಞೂ, ಹೇಳು, ಏನು ವಿಚಾರ?
ಅವರಿ, ಆ ಸುಬ್ಬವನ್ ಮಗ ಸಾಗ್ಯ ಯಾರ ಹುಡುಗಿ ಕೂಟಾಗ ಮಾತಾಡಕತ್ತಿದ್ದ. ಬಹುಶಃ ಅವರಿಬ್ರು ಏನೋ ಲವ್ ಮಾಡಾಕತ್ತಾರಂತ ಕಾಣಿಸ್ತೈತಿ.
ಮಾಡಿದ್ರ ಅವರಿಬ್ರು ಮಾಡ್ಕೋವಲ್ರಿ ಬಿಡ, ಅವ್ರಿಬ್ರು ನಡಕ್ ನೀ ಯಾಕೆ ಹೊಂಟಿ?
ಹಂಗಲ್ರಿ, ಈ ಸುದ್ದಿ ಯಾರ ಮುಂದೆ ಹೇಳಿ ಯಾರ ಮುಂದೆ ಬಿಡ್ಲಿ ಅನ್ನಕತ್ತೀನಿ. ನೀವು ಚಲೋ ಸಿಕ್ಕ್ರಿ, ಅದಕ್ಕೆ ಹೇಳಕತ್ನಿ.
ಅದಕ್ಕೆ ಹಿರಿಯರು ಅಂತಾರೆ, ಹೆಣ್ಮಕ್ಳ ಬಾಯಾಗ ಮಾತು ನಿಂದ್ರಂಗಿಲ್ಲ ಅಂತ ಹೇಳಿ. ಮನೆ ಮನೆ ವಿಷಯ ಬೇಕಲ್ಲ ನಿಮಗೆ ಮಾತಾಡಕ್ಕೆ, ಸುಮ್ಮನೆ ಒತ್ತಟೆ ಇದ್ದೀರಿ ಅನ್ನಂಗಿಲ್ಲ.
ಹೇಳಿದ್ರೆ ಹಂಗ್ಯಾಕ್ ಮಾಡ್ತೀರಿ?
ಈ ವಿಷಯ ನನ್ನ ಮುಂದೆ ಅಂದಿದ್ದಿ, ಮತ್ತು ಯಾರ್ದಾರ ಮುಂದೆ ಮಾತಾಡಗಿದ್ದಿ, ಮತ್ತು ಅದು ಬ್ಯಾರೆನ ಆದಿತ್ತು ಮಾತ, ಸುಮ್ಮನೆ ಮರ್ತು ಬಿಡೋದನ್ನ.
ಹಂಗಂತೀರ?
ನಾವು ಊಟ ಮಾಡ್ಲೇನು ಬ್ಯಾಡು ಈಗ? ಏನು ನಿನ್ನ ಮಾತು ಕೇಳ್ಕೊತ ಕುಂದ್ರಲಿ? ಏ, ಉಣ್ಣು ಮುಂದೆ ನೆಟ್ಟಗೆ ಉಣ್ಸೆ ಕೊಡಂಗಿಲ್ಲ, ಏನಾರ ಒಂದು ಮಾತಾಡ್ತೈತಿ, ಏನಾರ ಒಂದು ಮಾತಾಡ್ತೈತಿ.
ಆತಾತು, ಊಟ ಮಾಡ್ರಿ, ಹೊಕ್ಕೇನ ಹೊರಗೆ.
ಬ್ಯಾಡ ಬಾರ ನನ್ನ ಸೋನಿ, ಮುಂದೆ ಕುಂದ್ರ ಬಾ ಇಲ್ಲೇ. ಹೆಂಗೆ ಊಟ ಮಾಡ್ಲ ನೀ ಇಲ್ದರ?
ಮತ್ತೆ ಏನಾರ ಮಾತಾಡತ್ರ ಮತ್ತೆ ಹಿಂಗೆ ಮಾತಾಡ್ತೀರಿ, ಅದಕ್ಕೆ ನಾ ಹೊರಗೆ ಹೋಗ್ತೇನೆ ಅನ್ನಿ.
ನಿನಗೆ ಹೊರಗೆ ಹೋಗಂದಿಲ್ಲ, ಇಲ್ಲೇ ನನ್ನ ಮುಂದೆ ಸುಮ್ಮ ಕುಂದ್ರು, ನಾ ಊಟ ಮಾಡೋ ಮಟ ಅಂತ ಹೇಳಿದ್ನಿ.
ಹ್ಞೂ, ಆತ್ ತಗೋರಿ, ಊಟ ಮಾಡ್ರಿ ಮೊದಲು, ಟೈಮ್ ಆಗೈತೆ ಭಾಳ.
ನಿಂದು ಊಟ?
ನೀವು ಮಾಡಿದ್ ಮಾಡ್ತೀನಿ, ಊಟ ಮಾಡ್ರಿ.
ಬೇಡ ಬಾ ಇಲ್ಲಿ, ನಾ ತಿನ್ನಿಸ್ತೇನೆ ಇವತ್ತು.
ಹೋಗ್ರಿ, ನಂಗೆ ನಾಚಿಕೆ ಆಕತಿ.
ಇಲ್ಲಿ ನೀ ನನ್ನ ಹೆಂಡ್ತಿದಿ, ನಾಚ್ತೆ ಯಾಕ? ಮದುವೆಯಾಗ ಊರು ಮಂದಿ ಮುಂದೆ ತಿನ್ಸೇನಂತ ಇಲ್ಲಿ ಅಡುಗೆ ಮನ್ಯಾಗ ತಿನ್ಸಕ್ಕೆ ಒಲ್ಲೆ ಅಂತ ನಾನು. ಬಾ ತಿನ್ನಿಸ್ತೇನೆ ಬಾ. ಮತ್ತೆ ಎರಡು ಹುಡುಗರು ಅದು ಇನ್ನೂ ನಾಚ್ತಿ ಅಲ್ಲೇ. ಹ್ಞೂ, ಹಿಡಿ, ನೀವಂತುತ್ತು ನಾವಂತುತ್ತು. ಹಾಂ.
ನೀವು ಬ್ಯಾಡ ಅಂದ್ರೆ ಕೇಳಂಗೇ ಇಲ್ಲ, ತಿನ್ನಿಸ್ರಿ. ರೀ, ಇನ್ನೊಂದು ವಿಷಯ ಹೇಳೋದು ಮರ್ತು ನೋಡ್ರಿ, ಇದು ಇಂಪಾರ್ಟೆಂಟ್ ವಿಷಯನ. ನೀವು ಕೇಳಿರಿ ಶಾಕ್ ಆಗ್ತೀರಿ.
ಹಾಂ, ಶಾಕ್ ಆಗೋ ವಿಷಯ. ತಡಿಯಪ್ಪ, ಒಂದು ಕಟ್ಗೆ ಗಿಟ್ಗಿ ಹಿಡ್ಕೊಂಡಾರ ನಿಂತ ಮತ್ತೆ ಶಾಕ್ ಹೊಡೆದ್ಗಿದ್ದಿತ್ತು ನನಗೆ.
ನಿಮ್ಮದು ಬರೀ ಇಂಥದ ಆತು. ಈ ಆ ಗಿರಿಜವನ್ ಸೊಸಿ ಓಡೋಗ್ಯಾಳ ಅಂತ ನೋಡು.
ಹಾಂ, ಗಿರ್ಜವನ್ ಸೊಸಿ ಓಡಿಗಳು ಯಾರು ಕೊಟ್ಟಾಗ?
ಯಾರೋ ಕಾಲೇಜ್ ಕಲಿ ಹುಡುಗಂತ, ಅವನು ಕೂಡ ಓಡ್ ಹೋಗ್ಯಾಳ ಅಂತ ನೋಡ.
ಇಂಥವೆಲ್ಲ ಸುದ್ದಿ ಯಾರು ಹೇಳ್ತಾರೆ ನಿನಗೆ?
ಗೊತ್ತಿದ್ದಾರ ಹೇಳ್ತಾರ ಬಿಡ್ರಿ, ಯಾಕ?
ಇನ್ನೊಮ್ಮೆ ನನಗೆ ಇಂಥ ಸುದ್ದಿ ಹೇಳಕ್ಕೆ ಹೋಗ್ಬೇಡ, ನಾ ಈಗ ಹೇಳ ನೋಡಿ ನಿನಗೆ.
ಹೇಳೋದಿಲ್ಲ ಬಿಡ್ರಿ, ಕೇಳೋ ಮಟ ಕೇಳೋದು, ಆಮೇಲೆ ಬೈಯೋದು.
ನನ್ನ ಹೆಂಡ್ತಿ ನನಗೆ ಮುಂದೆ ಏನು ಹೇಳಬೇಡ ಅಂದರು ಆದರೂ ಬಂದು ಹೇಳ್ತಾಳೆ. ದಿನ ನನಗೆ ಇದನ್ನು ಕೇಳಿ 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 ಬೇಸರ ಆಗ್ಬಿಟ್ಟೈತಿ. ಆಕೆಗೂ ನನ್ನ ಕಡೆ ಬೈಸ್ಕೊಂಡು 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 ರೂಢಿ ಆಗಿಬಿಟ್ಟೈತಿ.
ಏನು ಹೇಳ್ರಿ ನನಗೆ ನಿನ್ನ ಫೋನ್ ಹಚ್ಚಿ ಬರಕ್ಕೆ ಹೇಳಿದ್ರಲ್ಲ, ಏನೋ ಅರ್ಜೆಂಟ್ ಬಾ ಅಂತ ಹೇಳಿದ್ರಿ.
ಹ್ಞೂ, ಅರ್ಜೆಂಟ್ ಐತಿ, ಏನು ಮಾಡೋದು ಹೇಳು. ನಮ್ಮವ್ವ ಅವ್ರ ಅಣ್ಣನ ಮಗಳ ಜೋಡಿ ನನ್ನ ಮದುವೆ ಮಾಡ್ಸಕ್ಕೆ ಹೊಂಟಾಳ.
ಮತ್ತು ನನ್ನ ಗತಿ?
ಹ್ಞೂ, ಅದನ್ನು ಹೇಳಕ್ಕಂತ ಬನ್ನಿ, ನಮ್ಮ ಮನ್ಯಾಗ ಹಿಂಗೆ ಹಿಂಗೆ ನಡ್ದೈತೆ ಅಂತೇಳಿ. ನಿನ್ನೆ ನಾನು ನಿನಗೆ ಭೇಟಿಯಾಗಿ ಹೋದ್ನಿ, ನಮ್ಮವ್ವ ನಮ್ಮಪ್ಪ ಇದನ್ನ ಮಾತಾಡಕತ್ತಿದ್ರು ನೋಡು. ನನ್ನ ಒಪ್ಪಿಗೆ ಏನು ಕೇಳಿಲ್ಲ ಅವ್ರು. ಸೋಮವಾರ ಎಷ್ಟೊತ್ತಿದ್ರು ಹಣ್ಣು ಹಾಕಕ್ಕೆ ಹೋಗುದಂದ್ರೆ ಹೋಗುದಂತೆ ಬೆನ್ನ ಹತ್ಯಾರ ಒಂದು ಸವನೆ.
ಇದೇನ್ರಿ, ಏನು ಹೇಳತ್ತೀರಿ ನೀವು? ಮತ್ತು ಹಿಂಗೆ ಮಾಡಿದ್ರೆ ಹೆಂಗ್ರಿ? ಮತ್ತು ನಾವಿಬ್ರು ಪ್ರೀತಿಸೇವಿ, ಮತ್ತು ಮದುವೆ ಆಗೋಣ ಅಂತ ಹೇಳಾಕತ್ತೀರಿ, ಮತ್ತು ನೀವು ಆಕಿನ ನೋಡಕ್ಕೆ ಹೊಂಟೀರಿ?
ಹ್ಞೂ, ಅದ ವಿಷಯ ಮಾತಾಡಕ್ಕೆ ಬಂದ ನೋಡಿ ಈಗ. ಸುಮ್ಮನೆ ನಾ ಅಂತೇನು, ಓಡಿ ಹೋಗ್ಬಿಡು ನನ್ನ ನಾವಿಬ್ಬರು.
ಹಾಂ, ಓಡ್ ಹೋಗುದ? ಬ್ಯಾಡ್ರಿ ಬ್ಯಾಡ. ನಮ್ಮ ಮನ್ಯಾಗ ನಾವು ನಾಲ್ಕು ಮಂದಿ ಅಕ್ಕ ತಂಗ್ಯಾರ, ಅದ್ರಾಗ ನಾನಾ ದೊಡ್ಡಕ್ಕಿ. ನಾ ಏನಾರ ಹಿಂಗೆ ಓಡ್ ಹೋಗ್ಯಾನ ಅಂತಂದ್ರೆ ನಮ್ಮ ತಂಗ್ಯಾರ ಭವಿಷ್ಯ ಅಷ್ಟೇ. ನೀವ ಒಬ್ರ ಅದಿರಿ, ನಿಮ್ಮ ತಂಗಿದ ಹೆಂಗೂ ಮದುವೆ ಮಾಡಿಕೊಟ್ಟಿರಿ, ನಿಮ್ದು ಬೇರೆ ಆಕತಿ, ನಮ್ದು ಬೇರೆ ಆಕತಿ. ಇದನ್ನೇನಾರ ನಮ್ಮಪ್ಪ ಏನಾರ ಕೇಳಿಸ್ಕೊಂಡಂದ್ರೆ ಹಾರ್ಟ್ ಆಗಿ ಹೋಗ್ಕಾರ. ಬ್ಯಾಡ್ರಿ ಪ್ಲೀಸ್, ನಿಮ್ಮ ಮನ್ಯಾಗ ನಿಮ್ಮ ಅವ್ವನ ಹೆಂಗಾರ ಮಾಡಿ ಒಪ್ಪಿಸಿ ಮದುವೆ ಆಗ್ರಿ.
ಮತ್ತು ಹೆಂಗೆ ಮಾಡು ನಿನ್ನ? ಓಡಿ ಹೋಗುಣಂದ್ರೆ ಒಲ್ಲೆ ಅಂತಿ. ಮತ್ತು ನಮ್ಮವ್ವ ನೋಡ್ರೆ ನನ್ನ ಮಾತ ಕೇಳ್ವಾಳ. ಪ್ರೀತಿ ಗೀತಿ ಏನಾರ ಮಾಡಿದೆ ಅಂದ್ರೆ ನನಗೆ ನಿನಗೆ ಸಂಬಂಧ ಇಲ್ಲ ಅಂತ ಹೇಳೇ ಬಿಟ್ಟಾಳ ಈಗ. ಮತ್ತು
ಇನ್ನು ಹೆಂಗೆ ಮಾಡೋಣ್ರಿ ಇನ್ನು? ಸುಮ್ಮ ನೀವು ನಿಮ್ಮ ಅವ್ವನ ತೋರಿಸಿದ ಹುಡುಗಿನ ಮದುವೆ ಆಗೋದು ಚಲೋ, ನಾನು ಮರ್ತು ಬಿಡ್ರಿ. ನನ್ನ ಸಲುವಾಗಿ ನೀವು ಅವ್ವ ಮಗ ದೂರ ಆಗೋದು ಬ್ಯಾಡ ಅಂತೆನ್ನ.
ಶ್ವೇತಾ, ಹಂಗನ್ಬೇಡ. ಬದುಕಿದ್ರೂ ನಿನ್ನ ಜೋಡಿನ, ಸತ್ರೂ ನಿನ್ನ ಜೋಡಿನ. ನಾ ಮಾತ್ರ ಆಕಿನ ಮದುವೆ ಆಗೋದಿಲ್ಲ.
ಇದನ್ನು ನಾ ಅಂತೇನಿ, ನಮ್ಮಪ್ಪ ಇನ್ನೂ ನಾ ಹೇಳಿಲ್ಲ. ನಮ್ಮಪ್ಪ ಹೇಳ್ತೇನೆ ನೋಡು ಏನಂತಾರ ಅವ್ರ. ಹ್ಞೂ ಅಂತಾರ ನಮ್ಮ ಪ್ರೀತಿ ಬಗ್ಗೆ ಕೇಳಿರ. ನಮ್ಮಪ್ಪ ನನ್ನ ಪರವಾಗಿ ಅದಾರು, ಕೇಳಿ ನೋಡ್ತೇನೆ. ಅವರ ಏನು ನಿರ್ಧಾರ ತಗೋತಾರ ತಗೋಲಿ.
ಹ್ಞೂ, ಅಷ್ಟು ಮಾಡಿರಿ. ಮಾವಾರಿಗೆ ಹೇಳ್ರಿ ನೋಡೋಣ. ಅವ್ರು ಒಪ್ಪಿರು ಒಪ್ಬೋದು, ನಮ್ಮಿಬ್ಬರು ಪ್ರೀತಿ ವಿಷಯ ಅವ್ರಿಗೆ ಹೇಳಿ ನೋಡ್ರಿ, ಏನಂತಾರೆ ನೋಡೋಣ.
ಅಲ್ಲ ಕಳ್ಳಿ, ಇನ್ನೂ ಮದುವೆ ಆಗಿಲ್ಲ, ಆಲೇ ನಮ್ಮಪ್ಪಗೆ ಮಾವ ಅನ್ನಕತ್ತಿ.
ನನ್ನ ಮನಸ್ಸಿಗೆ ಅನ್ಸಾತೈತಿ ನಿಮ್ಮಪ್ಪ ಹ್ಞೂ ಅಂತಿರ್ಬೇಕ್ರಿ, ಅದಕ್ಕೆ ನಾನು ಮಾವ ಅಂತ ಕರೆದೇನು ಅವ್ರಿಗೆ. ನನ್ನ ಮನಸ್ಸಿಗೆ ಅನ್ಸಾತೈತ್ರಿ ಹ್ಞೂ ಅನ್ನತ್ತಾರ ಅವ್ರ. ಹೇಳಿ ನೋಡ್ರಿ ಅವರಿಗೆ, ಹ್ಞೂ ಅಂತ ಅಂತಾರ ಅವ್ರು.
ಆಯ್ತು, ಹೇಳಿ ನೋಡ್ತೇನೆ ನಡಿ. ಅಲ್ಲೇ ಹೋಗ್ತದಾರ್ಯಾಗ ನಿನ್ನ ಬಿಟ್ಟು ಹೊಕ್ಕೇನೆ ನಡಿ. ಹಾಂ.
ದೇವ್ರ ಪುಣ್ಯಲಿ ಇವರಪ್ಪ ನಮ್ಮ ಪ್ರೀತಿಗೆ ಹ್ಞೂ ಅಂದ್ರೆ ಅಷ್ಟೇ ಸಾಕಪ್ಪ. ಓಡ್ ಹೋಗೋದು ಈಡ್ ಹೋಗೋದು ಬ್ಯಾಡ ಅನಿಸ್ತೈತಿ. ಹ್ಞೂ ಅಂದ್ರೆ ಸಾಕಪ್ಪ ದೇವ್ರೇ.
ಶ್ವೇತಾ ಬಾಯಿನ್ನ ಎಷ್ಟೊತ್ತು ಮಾಡಾತಿ?
ಹ್ಞೂ ಬಂದೆ ರೀ.
ಅಪ್ಪ, ನಾನು ನಿಂತಕ್ಕೆ ಒಂದು ವಿಷಯ ಮಾತಾಡ್ಬೇಕಾಗಿತ್ತು. ಏನು ಹೇಳಪ್ಪ ಅದು? ಮದುವೆ ವಿಷಯನ? ನೀ ಹೋಗೇನು ಮಾತಾಡ್ಕೊಂಡು ನಿಮ್ಮವ್ವ. ನಾನು ಈಗ ಹಣ್ಣು ಹಾಕಿ ಬರೋಣ ಅಂದಾಳ. ಆಮೇಲೆ ಬೇಕಾದ್ರೆ ನಿಂಗೆ ಜಾಬ್ ಸಿಕ್ಕಿಂದ ಇನ್ನೊಂದು 2 ವರ್ಷ ಬಿಟ್ಟು ಬೇಕಾದ್ರೆ ಮಾಡ್ಕೊ ಅಂತೆ ಏನು? ಹ್ಞೂಪ್ಪ, ಮದುವೆ ವಿಷಯನ, ಆದ್ರೆ ನಾ ಆಕಿ ಜೋಡಿ ಮದುವೆ ಒಲ್ಲಿಪ್ಪ. ಯಾಕೆ ಮಗನ ಹಿಂಗ್ಯಾಕೆ ಅನ್ನಾಗತ್ತಿ? ಅಪ್ಪ, ನಾ ನಿಂಗೊಂದು ವಿಷಯ ಹೇಳ್ತೇನಪ್ಪ, ನೀನ ಅವ್ವಗೆ ಹೇಳಿ ಒಪ್ಪಿಸ್ಬೇಕಪ್ಪ. ಏನು ಹೇಳಪ್ಪ ಅದು? ನಾ ನಮ್ಮ ಫ್ರೆಂಡ್ ಒಬ್ಬಾಕಿದ್ಲ, ಆಕೆ ಹೆಸ್ರು ಶ್ವೇತಾ ಅಂತ. ಮತ್ತು ಆಕಿನ ಲವ್ ಮಾಡತ್ತೇನಪ್ಪ ನಾನು. ಮದುವೆ ಆದ್ರೆ ನಾ ಆಕಿನ ಆಗ್ಬೇಕಂತ ನಿರ್ಧಾರ ಮಾಡೇನಪ್ಪ. ಇದೇನು ಹೇಳತ್ತೀಯಪ್ಪ ನೀನು? ನಿಮ್ಮವ್ವ ಒಪ್ಕೋಬೇಕಲ್ಲ ಇದಕ್ಕೆ. ಆಕಿ ಮಾತಾಡೋದು ನೋಡ್ರಿ, ಆಕಿ ಒಪ್ಕೋವಳಪ್ಪ. ಅದಕ್ಕೆ ನಾನು ಹಿಂಗೆ ಹೇಳತ್ತೇನಪ್ಪ. ಹೆಂಗಾರ ಮಾಡಿ ಅವ್ವ ನೀನ ಒಪ್ಪಿಸಪ್ಪ. ನಾ ಮದುವೆ ಆದ್ರೆ ಆಕಿನ ಆಗೋದು, ಇಲ್ದ್ರ ನಾ ಮದುವೆನ ಆಗೋದಿಲ್ಲಪ್ಪ. ಏನಪ್ಪ ನೀ ಹಿಂಗೆ ಹೇಳಾಕತ್ತಿ? ಮತ್ತು ನಿಮ್ಮವ್ವ ನೋಡ್ರಿ ಸೋಮವಾರ ಹಣ್ಣು ಹಾಕಕ್ಕೆ ಹೋಗುಣಂತ ಹೇಳಾಕತ್ತಾಳು, ಮತ್ತು ನೀ ಈಗ ಹೇಳಾಕತ್ತೀಯಲ್ಲ. ನಮ್ಮ ಪ್ರೀತಿಗೆ ನೀನೇ ಸೇತುವೆಯಾಗಿ ನಿಂದಿರ್ಬೇಕಪ್ಪ. ಅವ್ವಾಗ ನೀನೇ ಹೇಳಿ ಒಪ್ಪಿಸ್ಬೇಕು. ಇಲ್ಲ ಅಂತಂದ್ರೆ ನಾ ಏನು ಮದ್ವೆನ ಆಗೋದಿಲ್ಲ ಇನ್ನು ಒಟ್ಟು. ನಿಮ್ಮವ್ವ ಮಂಡ್ ಭಾಳ ಅದಾಳ. ಯಾ ಹೆಂಗಾರ ಮಾಡ್ಯಾಕಿ ಅವ್ರ ಅಣ್ಣನ ಮಗಳನ್ನ ತೊಗೋಬೇಕಂತ ಮಾಡ್ಯಾಳು. ಏನು ಮಾಡೋದು ಈಗ? ತಡಿ, ನಾ ಒಂದು ಐಡಿಯಾ ಮಾಡೋನು. ಹಂಗಾದ್ರೆ ಆಕಿ ಹ್ಞೂ ಅಂತಾಳೆ, ಇಲ್ದ್ರ ಹ್ಞೂ ಅನ್ನಂಗಿಲ್ಲ. ನೀನು ಹಂಗೆ ನಡ್ಕೋಬೇಕ. ನಾ ಹೆಂಗೆ ಹೇಳ್ತೇನೆ ಹಂಗೆ, ಇಲ್ಲ ಅನ್ನಕ್ಕೆ ಹೋಗ್ಬೇಡ. ಇದು ಬರೀ ನಾಟಕ ಅಷ್ಟೆ ಅಂತ್ರ ಒಪ್ತಾಳೆ ಆಕಿ, ಇದ್ರೆ ಒಪ್ಪಂಗಿಲ್ಲ.
ಹ್ಞೂ ಅಪ್ಪ, ನಂದು ಶ್ವೇತಂದು ಮದುವೆ ಆಕತ್ತಂದ್ರೆ ನಾ ಏನು ಬೇಕಾದ್ ಮಾಡ್ತೇನೆ, ನೀ ಹೇಳ್ದಂಗೆ ಕೇಳ್ತೇನಪ್ಪ. ಆಯ್ತು ತಗೋ, ನಂದೊಟ್ಟು ಹೊರಗೆ ಕೆಲಸ ಐತಿ, ಅದನ್ನು ಮುಗಿಸ್ಕೊಂಡು ಬರ್ತೇನೆ, ಏನು ಅನ್ನೋದು ನಿನಗೆ ಹೇಳ್ತೇನೆ, ಹಂಗೆ ನಡ್ಕೋ. ಹಾಂ, ಹ್ಞೂ ಅಪ್ಪ. ಇನ್ಮ್ಯಾಗ ಈ ಕತೆಗೆ ಒಂದು ಇಂಟ್ರೆಸ್ಟ್ ಬರ್ತೈತೆ ರೀ. ದಯವಿಟ್ಟು ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿರಿ ದಯವಿಟ್ಟು.